R C B ವಿರುದ್ಧ ಫೈನಲ್ ಸೋತ ನಂತರ ಪಂಜಾಬ್ ಕೋಚ್, ಪಂಜಾಬ್ ಓನರ್, ಆಟಗಾರರು ಎಲ್ಲರೂ ಕೂಡ ಕಣ್ಣೀರು ಹಾಕಿದ್ದಾರೆ, ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಒಂದು I P L team final ತಲುಪೋದು ಅದು ಅಸಾಧ್ಯವಾದದ್ದು. ಅದು ಆರ್ ಸಿ ಬಿ ಪಂಜಾಬ್ ಎರಡೂ ಕೂಡ ಮಾಡ್ತಾ ಹೋಗ್ತಿದ್ದಾರೆ. ಆರ್ ಸಿ ಬಿ ತಂಡ ಫೈನಲಲ್ಲಿ ಗೆಲ್ತು, ಪಂಜಾಬ್ ತಂಡ ಫೈನಲಲ್ಲಿ ಸೋತು. ಸೋತ ನಂತರ ಆಟಗಾರರು ಎಲ್ಲರೂ ಕೂಡ ಕಣ್ಣೀರು ಹಾಕಿದ್ದಾರೆ. ಮೊದಲು ಸಖತ್ ಬೇಜಾರಾಗಿದ್ದು ಪ್ರೀತಿ ಜಿಂಟಾ ಅವರು. ಪಂಜಾಬ್ ಟೀಮು ಕೂಡ I P L ಇದುವರೆಗೂ ಕೂಡ ಗೆದ್ದಿಲ್ಲ, ಪಂಜಾಬ್ ತಂಡ ಗೆಲ್ಲಬೇಕು, ಪಂಜಾಬ್ ತಂಡ ಸಖತ್ತಾಗಿದೆ ಅಂತ ಈ ವರ್ಷ ಎಲ್ಲರೂ ಕೂಡ ಮಾತಾಡ್ಕೊತಾರೆ. ಆದರೆ ಕೊನೆಯಲ್ಲಿ ಎಡವಿದ್ದು ಪಂಜಾಬ್ ತಂಡ. ಪ್ರೀತಿ ಜಿಂಟಾ ಕಣ್ಣೀರು, ಶ್ರೇಯಸ್ ಅಯ್ಯರ್, ಮಾರ್ಕಸ್ ಸ್ಟೋನಿಸ್ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾರೆ. ಒಂದು ತಂಡನ ಇಲ್ಲಿ ಗಂಟ ಕರ್ಕೊಬರ್ಬೇಕು ಅಂದರೆ ಕೋಚ್, ಕೋಚಿಂಗ್ ಸ್ಟಾಫ್ ಮಹತ್ವ ನೋಡಿ. ಅವರು ಕೂಡ ಬೇಜಾರು ಮಾಡಿಕೊಂಡ್ರು, ಎಲ್ಲರೂ ಕೂಡ ಕಣ್ಣೀರು ಹಾಕಿದ್ರು ಗುರು. ಸೋತ ಟೀಮು ಕಣ್ಣೀರು ಹಾಕಿದ್ರೆ ಗೆದ್ದ ಟೀಮು ಕೂಡ ಕಣ್ಣೀರು ಹಾಕಿದ್ದಾರೆ. ವಿರಾಟ್ ಕೊಹ್ಲಿ, ಎ ಬಿ ಡಿವಿಲಿಯರ್ಸ್ ಎಲ್ಲರೂ ಕೂಡ ಎಮೋಷ್ನಲ್ ಆಗ್ತಾರೆ. ಯಾಕಪ್ಪ ಅಂದರೆ ಎರಡು ಟೀಮ್ಗೂ ಕೂಡ ಕಪ್ಪು ಬೇಕಾಗಿತ್ತು, ಆದರೆ ಒಬ್ಬರು ಮಾತ್ರ ಗೆಲ್ಲೋದಕ್ಕಾಗೋದು, ಅದು ನಮ್ಮ ಆರ್ ಸಿ ಬಿ ತಂಡ ಆಗಿದೆ. ಗೆದ್ದ ನಂತರ ಸೋತಿದ್ದು ನಮ್ಮ ನಿಮ್ಮ ಮೆಚ್ಚಿನ ತಂಡ ಪಂಜಾಬ್ ಅಂತ ಹೇಳ್ಬೋದು. ಪಂಜಾಬ್ಗೆ ನಾವು ಡಿಸರ್ವಿಂಗ್ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಬೋದು. ವೆಲ್ ಪ್ಲೇಡ್, ಮುಂದಿನ ವರ್ಷ ನೀವು ಗೆಲ್ಲಿ, ಈ ವರ್ಷ ನಾವು ಕಪ್ ಗೆದ್ವಿ.